ಬುದ್ಧಿಗಳಿಗೆ ಶರಣು.
ಶಿವೋಹಂ.
ನಾನು ಈ ದೇವಸ್ಥಾನದ ಪ್ರಧಾನ ಅರ್ಚಕ ವೆಂಕಟಶಾಸ್ತ್ರಿ ಅಂತ. ಇವತ್ತು ನೀವು ನಮ್ಮ ಹಳ್ಳಿಗೆ ಕಾಲಿಟ್ಟಿದ್ದು ನಮ್ಮೆಲ್ಲರೂ ಭಾಗ್ಯ ಅನ್ಕೊಂತೀವಿ.
ಎಲ್ಲ ಪರಮೇಶ್ವರನ ಇಚ್ಛೆ.
ಇಲ್ಲಿನ ಸಮಸ್ಯೆ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡಿ ಅಂತ ದೇವಸ್ಥಾನದ ಅರ್ಚಕನಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನಿಂದ ಆಗುವಷ್ಟು ಪ್ರಯತ್ನ ಪಡ್ತೀನಿ. ಇಲ್ಲಿ ಪೂಜೆಗಳು ದೇವ್ರು ಯಾವುದು ಅಂತ ತಿಳ್ಕೊಬೋದಾ?
ಇಲ್ಲಿರೋದು ದೇವಿ ಜಗನ್ಮಾತೆಯ ದೇವಸ್ಥಾನ. ಆಕೆ ಇಷ್ಟು ವರ್ಷಗಳ ಕಾಲ ನಮ್ಮನ್ನೆಲ್ಲ ಕಾಪಾಡಿದಾಳೆ. ನಮ್ಮೂರು ಸಮೃದ್ಧವಾಗಿಯೇ ಇದೆ. ಇಲ್ಲಿ ಏನು ಸಮಸ್ಯೆ ಕಾಣಿಸಿದ್ದೇ ಇಲ್ಲ.
ನಿಜ ಬುದ್ಧಿ, ಯಾವತ್ತು ಮಳೆ ಆಗಿಲ್ಲ, ಬೆಳೆ ಬಂದಿಲ್ಲ ಅಂತ ಆಗಿದ್ದೇ ಇಲ್ಲ ಬುದ್ಧಿ. ಬಹಳ ಕಾರಣಿಕ ಸ್ಥಳ ಇದು. ಇಲ್ಲೇ ಹೀಗಾಗುತ್ತೆ ಅಂದರೆ ಬಹಳ ಆಶ್ಚರ್ಯ ಬುದ್ಧಿ.
ಈ ತರ ಗಂಟೆ ನಾಲ್ಗೆ ಮಾತ್ರ ಮಾಯ ಆಗ್ತಾ ಇರೋದು ಯಾಕೋ ವಿಚಿತ್ರ ಅನ್ನಿಸ್ತಾ ಇದೆ ಬುದ್ಧಿ. ಎಲ್ಲಾದ್ರೂ ಆ ದೇವಿ ಶಾಪ ನಮ್ಮೂರನ್ನ ತಟ್ಟಿದೇನೋ ಅಂತ ಭಯ ಆಗ್ತಿದೆ ಬುದ್ಧಿಗಳೇ. ಆದ್ರೆ ಅಂತ ತಪ್ಪು ನಾವೇನ್ ಮಾಡಿದೀವಿ ಅಂತ ಗೊತ್ತಾಗ್ತಿಲ್ಲ.
ಪ್ರತಿ ವರ್ಷ ಜಾತ್ರೆ, ಜಗನ್ಮಾತೆ ಆರಾಧನೆ, ಪೂಜೆ ಪುರಸ್ಕಾರ ಎಲ್ಲ ಚೆನ್ನಾಗೇ ಆಗುತ್ತೆ ಬುದ್ಧಿಗಳೇ. ದೆವ್ವ ಭೂತದ ಕಾಟನೋ ಮಾಟ ಮಂತ್ರನೋ ಇರ್ಬೋದು ಅಂತ ಅನಿಸ್ತಾ ಇದೆ ಬುದ್ಧಿಗಳೇ. ಆದರೆ ದೇವಿ ದೇವಸ್ಥಾನದೊಳಗಡೆ ಈ ಥರದ್ದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ ಬುದ್ಧಿಗಳೇ?
ಹಾ, ಇದು ಚೆನ್ನಾಗಿದೆ. ಎಲ್ಲದನ್ನೂ ನೀವೇ ಹೇಳ್ತಾ ಇದ್ದೀರಲ್ಲ, ಅದನ್ನೂ ನೀವೇ ಹೇಳ್ತೀರಾ, ಇದನ್ನೂ ನೀವೇ ಹೇಳ್ತೀರಾ. ಹಾಗಿದ್ರೆ ನಮಗಿಲ್ಲಿ ಮಾಡಕ್ಕೇನು ಕೆಲಸನೇ ಇಲ್ಲ.
ನಮ್ಮೂರಲ್ಲಿ ಕಳ್ಳರೇ ಇಲ್ಲ ಅಂತ ನಮ್ಮ ಮಟ್ಟಕ್ಕೆ ಬಂದಾಗ ನೀವೇ ಹೇಳಿದ್ರಲ್ಲ, ಈ ನಿಟ್ಟಿನಲ್ಲಿ ಯಾಕೆ ಯೋಚನೆ ಮಾಡಿಲ್ಲ ನೀವು?
ಹಳ್ಳಿ ಮಂದಿನೇ ಸೇರಿ ಚಿನ್ನದ ನಾಲ್ಗೆ ಮಾಡ್ಸಾಕ್ತಿರೋದಕ್ಕೆ ಕದಿಯೋ ಕೆಲಸನ ಅವರೇ ಮಾಡ್ತಿದಾರೋ ಅನ್ನೋದು ಸುಳ್ಳು ಅನ್ಸುತ್ತೆ ಬುದ್ಧಿಗಳೇ.
ಯಾವುದನ್ನು ಇದು ಹೀಗೆ ಅಂತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಣ್ಣಾರೆ ಕಂಡ್ರು ಪಾರಂಬರಿಸಿ ನೋಡು ಅಂತ ಸುಮ್ಮನೆ ಮಾಡಿಲ್ಲ. ಹೀಗಾಗಿ ನಿಮ್ಮ ಊರ ದೇವಸ್ಥಾನವನ್ನು ನಾನೊಮ್ಮೆ ನೋಡಬೇಕು. ದಯವಿಟ್ಟು ದೇವಸ್ಥಾನ ತೋರಿಸಿ.
ಆಗಿ ಬುದ್ಧಿ, ಬನ್ನಿ ನನ್ನ ಜೊತೆ.
ಇವಾಗ ಏನಾಗಿದೆ ಅಂತ ಕಿರ್ಚ್ತಾ ಇದ್ಯಾ?
ಕಾಲಿಗೆ ಬೆಂಕಿ ತಾಗಿ ಸುಟ್ಟೋದಾಗ ಅನಿಸ್ತಿದೆ ಅಕ್ಕ.
ಅದು ಅನ್ಸಿದ್ದು ಅಷ್ಟೆ. ನಿನ್ನ ನೀನು ಕಣ್ಬಿಟ್ಟು ನೋಡ್ಕೋ, ಏನೂ ಆಗಿಲ್ಲ.
ಅರೆ ಅಕ್ಕ, ಹೌದು.
ಸರಿ, ಬೇಗ ಬೇಗ ಬಾ.
ಅಕ್ಕ, ಇದು ಎಂತ ಆಶ್ಚರ್ಯ! ದೇಹ ಸುಡೋದ್ ಹಾಗಿರ್ಲಿ, ನನಗೆ ಒಂಚೂರು ಬಿಸಿನೂ ತಾಕ್ತಾ ಇಲ್ಲ.
ಅದಕ್ಕೆ ಹೇಳೋದು, ಅನಾವಶ್ಯಕವಾಗಿ ಭಯ ಪಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ.
ನಂಬೋದಕ್ಕೆ ಕಷ್ಟ ಆಗ್ತಿದೆ ಅಕ್ಕ.
ನಂಬೋಕೆ ಕಷ್ಟ ಆಗಿರೋ ಇನ್ನೂ ಸಾಕಷ್ಟು ಘಟನೆಗಳು ಮುಂದೆ ಆಗ್ತಾ ಹೋಗುತ್ತೆ. ಧೈರ್ಯದಿಂದ ಬಾ.
ಸರಿ ಅಕ್ಕ, ಧೈರ್ಯವಂತೂ ದುಪ್ಪಟ್ಟಾಗಿದೆ ನನಗೆ.